ಶಲೋಮ್. ನಿಮ್ಮೆಲ್ಲರಿಗೂ ಪರಾತ್ಪರನು, ಸರ್ವಶಕ್ತನು, ನಾನು ಆರಾಧಿಸುವಂತ ನನ್ನ ಸೃಷ್ಟಿಕರ್ತನಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ನಾನು ಆರಾಧಿಸುತ್ತಿರುವಂತ ದೇವರು ಅಮೋಘವಾದಂಥ ದೇವರು, ಆ ಅತ್ಯಮೂಲ್ಯನಾದಂಥ ದೇವರು. ಆತನು ಶಿಖರಗಳ ಮೇಲೆ ಉನ್ನತೋನ್ನತವಾಗಿ ಕುಳಿತಿರುವಂತ ಆ ಅಸಂಖ್ಯಾತ ದೂತರುಗಳೊಡನೆ ತನ್ನ ಮಹಿಮೆಯೊಂದಿಗೆ ಜೀವಿಸ್ತಾ ಇರುವಂತ ದೇವರು. ಆತನು ನಿಮ್ಮನ್ನ ಕಟ್ಟುವವನು, ನಿಮ್ಮ ಜೀವಿತಗಳನ್ನ ಆಶೀರ್ವದಿಸುವವನು, ನಿಮ್ಮನ್ನ ಕೈ ಬಿಡದೆ ಪ್ರತಿನಿತ್ಯ ನಡೆಸುವಂತ ಅದ್ಭುತವಾದ ದೇವರಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಅನೇಕ ತಿಂಗಳುಗಳು ನೀವು ನಡೆದು ಬಂದಿದ್ದೀರಿ. ಆದರೆ ಕರ್ತನ ಕೃಪಾತಿಶಯವು ನಿಮ್ಮ ನಡೆಸಿಕೊಂಡು ಬಂದಿದೆ. ದೇವರ ಹಸ್ತವು ನಿಮ್ಮ ನಡೆಸಿಕೊಂಡು ಬಂದಿದೆ. ಒಂದು ವೇಳೆ ನೀವು ಶ್ರಮೆಗಳಲ್ಲಿ ಬಂದಿದ್ದಿರ್ಬೋದು, ಕಷ್ಟಗಳಲ್ಲಿ ಬಂದಿದ್ದಿರ್ಬೋದು, ವೇದನೆಗಳಲ್ಲಿ ಬಂದಿದ್ದಿರ್ಬೋದು, ಭಯ ಪಡಬೇಡಿ. ದೇವರು ಪ್ರಲಾಪಗಳಲ್ಲಿ ಒಂದು ವಚನವನ್ನು ಬರೆದಿಟ್ಟಿದ್ದಾನೆ. ಪ್ರಲಾಪಗಳು 3ನೇ ಅಧ್ಯಾಯ 38ನೇ ವಚನದಲ್ಲಿ, ಪರಾತ್ಪರನ ಬಾಯಿ ಮಾತಿನಿಂದಲೇ ಮೇಲು ಕೇಡುಗಳೆರಡು ಸಂಭವಿಸುತ್ತವಲ್ಲ. ಆತನ ಬಾಯಿ ಮಾತಿನಿಂದ ಸಮಸ್ತ ಉಂಟಾಯಿತು. ಇಲ್ಲಿ ಬರೀತಾ ಇದೆ, ಆತನ ಬಾಯಿನಿಂದ, ಪರಾತ್ಪರನ ಬಾಯಿಯಿಂದ ಮೇಲು ಕೇಳುಗಳೆರಡೂ ಬರ್ತವಂತೆ. ಪ್ರಿಯ ದೇವರ ಮಕ್ಕಳೇ, ನೀವು ಆತನ ಪ್ರಜೆಗಳಾಗಿರುವುದರಿಂದ, ನೀವು ಆತನ ರಕ್ತದಿಂದ ತೊಳೆಯಲ್ಪಟ್ಟಿರುವುದರಿಂದ, ನೀವು ಆತನ ಸ್ವಕೀಯ ಪ್ರಜೆಗಳಾಗಿರುವುದರಿಂದ ನಿಮ್ಮ ಜೀವಿತದಲ್ಲಿ ಆತನು ಮೇಲುಗಳನ್ನು ಮೇಯುವಂತ ದೇವರಾಗಿದ್ದಾನೆ. ಮೇಲುಗಳು ಕೇಡುಗಳು ಎರಡೂ ಆತನ ಬಾಯಿನಿಂದ ಹೊರಡ್ತವೆ. ಅದಕ್ಕೆ ಯೇಸು ಕ್ರಿಸ್ತನು ಲೋಕದಲ್ಲಿದ್ದಾಗ ಶತಾಧಿಪತಿ ತನ್ನ ಆಳಿಗೆ ಅಸ್ವಸ್ಥತೆ ಇದ್ದಿದ್ದರಿಂದ, ಅನಾರೋಗ್ಯ ಇದ್ದಿದ್ದರಿಂದ ಯೇಸುವಿನ ಬಳಿ ಹೇಳ್ತಾನೆ. ಯೇಸುವಿನ ಬಳಿ ಬಂದು, ಸ್ವಾಮಿ, ನೀನು ಒಂದು ಮಾತು ಹೇಳಿದ್ರೆ ಸಾಕು, ನನ್ನ ಆಳಿಗೆ ಗುಣವಾಗುವುದು. ನೀನು ಒಂದು ಮಾತು ಹೇಳು ಸ್ವಾಮಿ, ಸಾಕು. ಪರಾತ್ಪರನ ಬಾಯಿನಿಂದ ಅದ್ಭುತಗಳು, ಅತಿಶಯಗಳು ನಡೀತವೆ. ಆತನ ಬಾಯಿ ಮಾತ್ರದಿಂದ ಮಹತ್ಕಾರ್ಯಗಳು ನಡೀತವೆ. ಆತನ ಒಂದೇ ಒಂದು ಮಾತಿನಿಂದ ಅತಿಶಯಗಳು ನಡೀತವೆ. ಆತನ ಒಂದು ಬಾಯಿ ಮಾತಿನಿಂದ ಬೆಳಕುಂಟಾಯಿತು. ಆತನ ಒಂದೇ ಒಂದು ಮಾತಿನಿಂದ ಅತಿಶಯಗಳು ನಡೀತು. ಆತನ ಒಂದು ಮಾತಿನಿಂದ ಸೂರ್ಯಚಂದ್ರಗಳು ಉಂಟಾದವು. ಆತನ ಒಂದು ಮಾತ್ರದಿಂದ ಸಮಸ್ತವೂ ಉಂಟಾಯಿತು. ಇವತ್ತು ನಿನ್ನ ಜೀವಿತದಲ್ಲಿ ಆತನ ಒಂದು ಮಾತು ಸಾಕು. ಇದನ್ನು ಅರಿತಿದ್ದಂತ ಆ ಶತಾಧಿಪತಿ ಆತನ ಶಕ್ತಿ ಮಹಿಮೆಯನ್ನು ಕಂಡು ಯೇಸುವಿನ ಪಾದದಲ್ಲಿ ಅಡ್ಡ ಬಿದ್ದು ಗೋಗರಿತಾ ಇದ್ದಾನೆ, ಸ್ವಾಮಿ, ನೀನು ಒಂದು ಮಾತು ಹೇಳು ಸಾಕು, ನನ್ನ ಆಳಿ ಗುಣವಾಗುತ್ತೆ. ಯಾಕೆಂದ್ರೆ ನಿನ್ನ ಮಾತಿಗೆ ಶಕ್ತಿ ಇದೆ, ನಿನ್ನ ಮಾತಿಗೆ ಬಲ ಇದೆ, ನಿನ್ನ ಮಾತಿನಲ್ಲಿ ಮಹಿಮೆ ಇದೆ, ನಿನ್ನ ಮಾತಿನಲ್ಲಿ ಸೃಷ್ಟಿ ಮಾಡುವಂತ ಕಾರ್ಯ ಇದೆ, ನಿನ್ನ ಮಾತಿನಲ್ಲಿ ಗುಣ ಮಾಡುವಂತ ಶಕ್ತಿ ಇದೆ. ನೀನು ಒಂದು ಮಾತು ಹೇಳು ಅಂತ. ಇವತ್ತು ದೇವರ ಒಂದು ಮಾತು ನಿನ್ನ ಜೀವಿತದಲ್ಲಿ, ದೇವರ ಒಂದು ಮಾತು ನಿನ್ನ ಬದುಕಿನಲ್ಲಿ, ದೇವರ ಒಂದು ಮಾತು ನಿನ್ನ ಬಿಸಿನೆಸ್ನಲ್ಲಿ, ದೇವರ ಒಂದು ಮಾತು ನಿನ್ನ ಕುಟುಂಬದಲ್ಲಿ ಎಲ್ಲವನ್ನ ಸರಿ ಮಾಡ್ತದೆ. ಪ್ರಿಯ ಸಹೋದರ ಸಹೋದರಿ, ಭಯ ಪಡಬೇಡ. ದೇವರ ಬಳಿ ಕೂತು, ದೇವರೇ, ನೀನು ಒಂದು ಮಾತು ಹೇಳು ಸಾಕು, ಅವತ್ತು ನೀನು ಒಂದು ಮಾತು ಹೇಳಿದ್ದರಿಂದ ಶತಾಧಿಪತಿಯ ಆಳು ಗುಣವಾದ. ನೀನು ಒಂದು ಮಾತು ಹೇಳಿದ್ರಿಂದ ಸೂರ್ಯ ಚಂದ್ರ ನಕ್ಷತ್ರಗಳು ಉಂಟಾದವು. ನೀನು ಒಂದು ಮಾತು ಹೇಳಿದ್ರಿಂದ ಕೆಂಪು ಸಮುದ್ರ ಭಾಗವಾಯಿತು. ನೀನು ಒಂದು ಮಾತು ಹೇಳಿದ್ರಿಂದ ರೋಗಗಳು ಬಿಟ್ಟೋದ್ವು. ನೀನು ಒಂದು ಮಾತು ಹೇಳಿದ್ರಿಂದ ಸತ್ತವರು ಎದ್ದರು. ಇವತ್ತು ನನ್ನ ಬದುಕಿನಲ್ಲಿ ನೀನು ಒಂದು ಮಾತನ್ನು ಹೇಳು. ನನ್ನ ಜೀವಿತದಲ್ಲಿ ಎಲ್ಲ ಕಳ್ಕೊಂಡಿದ್ದೇನೆ ಸ್ವಾಮಿ, ನನ್ನ ಬದುಕಿನಲ್ಲಿ ಎಲ್ಲ ಕಳ್ಕೊಂಡಿದ್ದೇನೆ, ಈಗ ನೀನು ಒಂದು ಮಾತು ಹೇಳು, ನನಗೆ ಗುಣವಾಗುತ್ತೆ ಎಂಬುದಾಗಿ ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸು. ದೇವರ ಒಂದು ಮಾತು ನಿನ್ನ ಸಮಸ್ತ ಪರಿಸ್ಥಿತಿಗಳನ್ನು ಬದಲಾಯಿಸುತ್ತದೆ. ದೇವರ ಒಂದು ಮಾತು ಬಿದ್ದು ಹೋದ ನಿನ್ನ ಜೀವಿತವನ್ನ ಮೇಲೆತ್ತುತ್ತದೆ. ದೇವರ ಒಂದು ಮಾತು ನಿನ್ನ ಬಿದ್ದು ಹೋದಂತ ನಿನ್ನ ಬಿಸಿನೆಸ್ ಅನ್ನ ಮೇಲೆತ್ತುತ್ತದೆ. ದೇವರ ಒಂದು ಮಾತು ನಿನ್ನ ಸೇವೆಯನ್ನ ಉನ್ನತೋನ್ನತವಾದ ಸ್ಥಾನಕ್ಕೆ ಏರಿಸ್ತದೆ. ದೇವರ ಒಂದು ಮಾತು ನಿನ್ನ ಎಲ್ಲ ಸ್ಥಿತಿಗತಿಗಳನ್ನು ಬದಲಾಯಿಸಿ, ಆಶೀರ್ವದಿಸಿ, ಮಹಿಮೆಯಿಂದ ಜೀವಿಸುವಂತೆ ಮಾಡ್ತದೆ. ದೇವರ ಒಂದೇ ಒಂದು ಮಾತು ನಿನ್ನ ಜೀವಮಾನದಲ್ಲಿ ಅಸ್ತವ್ಯಸ್ತವಾಗಿರುವಂತಹ ಎಲ್ಲ ಸಂಗತಿಗಳನ್ನ ವ್ಯವಸ್ಥೆಯಾಗಿ ಮಾರ್ಪಡಿಸ್ತದೆ. ಭಯಪಡಬೇಡ ಸಹೋದರ, ನಿರಾಶನಾಗಬೇಡ ಸಹೋದರ, ಬಿಟ್ಟುಕೊಡಬೇಡ, ನಿರೀಕ್ಷೆ ಇರಲಿ. ಆ ದಿನ ಯಾಯೀರನ ಮಗಳು ತೀರ್ಕೊಂಡ್ಳು, ಯಾಯೀರನ ಮಗಳು ಅಸ್ವಸ್ಥವಾದಳು, ಯಾಯೀರನ ಮಗಳು ಮುಗಿದು ಹೋದಳು. ಜನರೆಲ್ಲರೂ ಆ ಗುರುವಿಗೆ ತೊಂದರೆ ಕೊಡಬೇಡ ಅಂದ್ರು. ಆದ್ರೆ ಯೇಸು ಹೇಳ್ತಾರೆ, ನಂಬಿಕೆ ಮಾತ್ರ ಇರಲಿ, ನಿರೀಕ್ಷೆ ಇರಲಿ ಅಂದ್ರು. ಇವತ್ತು ನಿನ್ನ ಜೀವಿತದಲ್ಲಿ ಎಂಥ ಪರಿಸ್ಥಿತಿ ಇದ್ರೂ ಪರವಾಗಿಲ್ಲ, ಕುಟುಂಬ ಜೀವಿತದಲ್ಲಿ ಎಂತ ಹದಗೆಟ್ಟ ಪರಿಸ್ಥಿತಿ ಇದ್ರೂ ಗೊತ್ತಿಲ್ಲ, ನಿನ್ನ ಸಂಬಂಧಗಳಲ್ಲಿ, ಕುಟುಂಬ ಸಂಬಂಧದಲ್ಲಿ ಆ ಸಂಬಂಧಗಳೆಲ್ಲ ಹದಗೆಟ್ಟು ಹೋಗಿದ್ರು ಪರವಾಗಿಲ್ಲ, ನಿನ್ನ ಸೇವೆ, ಸಭೆ, ನಿನ್ನ ಹಣಕಾಸಿನ ವ್ಯವಸ್ಥೆ ಎಲ್ಲವೂ ಕೂಡ ಎಷ್ಟೇ ಹದಗೆಟ್ಟಿದ್ರು, ಎಷ್ಟೇ ಕೆಳಮಟ್ಟದಲ್ಲಿದ್ರು, ಎಷ್ಟೇ ಬಿದ್ದು ಹೋಗಿದ್ರು ಚಿಂತಿಸಬೇಡ, ನಿರೀಕ್ಷೆ ಮಾತ್ರ ಇರಲಿ. ಪರಾತ್ಪರನಾದ ದೇವರು ನನ್ನ ಸೃಷ್ಟಿಕರ್ತನು, ನಾನು ಆರಾಧಿಸುವಂತ ದೇವರು ನಿನ್ನ ಜೀವಿತವನ್ನ ಒಂದೇ ಒಂದು ಮಾತಿನಿಂದ ಬದಲಾಯಿಸ್ತಾನೆ. ಆತನ ಅಲ್ಲಿ ಸಮುದ್ರದ ಮೇಲೆ ನಡೆದಂತ ಶಿಷ್ಯರುಗಳು ಹೋಗ್ತಾ ಇರುವಾಗ ಬಿರುಗಾಳಿ ಬೀಸ್ತು, ಅಬ್ಬರಿಸ್ತು. ದೇವರ ಒಂದೇ ಒಂದು ಮಾತಿನಿಂದ ಎಲ್ಲ ಶಾಂತವಾಯಿತು. ದೇವರು ಗದರಿಸಿದ ಒಂದು ಮಾತು, ಸುಮ್ಮನಿರು ಅಂದ, ಎಲ್ಲ ನಿಂತು ಹೋಯಿತು. ನಿನ್ನ ಜೀವಿತದಲ್ಲಿ ಬಿರುಗಾಳಿಯ ಉಪಾಧಿಯಲ್ಲಿ ಎಂದಿರುವಂತ ಎಲ್ಲ ಸನ್ನಿವೇಶಗಳಿಗೂ, ಎಲ್ಲ ಸಮಸ್ಯೆಗಳಿಗೂ, ಎಲ್ಲ ತೊಂದರೆಗಳಿಗೂ, ಎಲ್ಲ ಆರ್ಭಟಗಳಿಗೂ, ಎಲ್ಲ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳಿಗೂ, ಎಲ್ಲ ದುರ್ಘಟನೆಗಳಿಗೂ ದೇವರು ಹೇಳ್ತಾನೆ, ಸುಮ್ಮನಿರು. ದೇವರು ನಿನ್ನ ಜೀವಿತದಲ್ಲಿ ಕೂಡ ಆ ಒಂದು ಮಾತನ್ನ ಈ ತಿಂಗಳಲ್ಲಿ ನುಡಿಲಿಕ್ಕಿದ್ದಾನೆ, ಸುಮ್ಮನಿರು, ಮೊರೆಯಬೇಡ ಅಂದ್ರು. ಅದು ನಿಶಬ್ದವಾಯಿತು, ಶಾಂತವಾಯಿತು. ನಿನ್ನ ಜೀವಿತದಲ್ಲಿ ಕೂಡ ಸಮಾಧಾನ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಶ್ರೇಷ್ಠ ಸಂಗತಿಗಳನ್ನು ಕಾಣುವಂತೆ ಪರಾತ್ಪರನಾದ ದೇವರು ನಿನಗೆ ಸಹಾಯ ಮಾಡ್ತಾನೆ. ಪ್ರಲಾಪಗಳು 3ನೇ ಅಧ್ಯಾಯ 38 ವಚನದಲ್ಲಿ ಪರಾತ್ಪರನ ಬಾಯಿಂದ ಮೇಲು ಕೇಡುಗಳು ಎರಡೂ ಬರ್ತವಂತೆ. ನಿನ್ನ ಜೀವಿತದಲ್ಲಿ ಕೇಡಲ್ಲ, ಮೇಲು. ದೇವರು ನಿನ್ನ ಕೇಡು ಮಾಡ್ಲಿಕ್ಕಾಗಿ ಕರೀಲಿಲ್ಲ, ನಿನ್ನನ್ನ ತಳ್ಳಲಿಕ್ಕಾಗಿ ಕರೀಲಿಲ್ಲ, ನಿನ್ನನ್ನು ತುಳಿಯುವುದಕ್ಕಾಗಿ ಕರೀಲಿಲ್ಲ. ನಿನ್ನನ್ನು ತನ್ನ ರಕ್ತದಿಂದ ಸ್ವಕೀಯ ಪ್ರಜೆಯಾಗಿ ಆರಿಸಿಕೊಂಡಿರುವಂಥದ್ದು, ನಿನ್ನನ್ನು ತನ್ನ ಮಗನಾಗಿ ಆರಿಸಿಕೊಂಡಿರುವಂಥದ್ದು, ನಿನ್ನನ್ನು ಕಲ್ವಾರಿ ಶಿಲುಬೆಯ ರಕ್ತದ ತ್ಯಾಗದಿಂದ ನಿನ್ನನ್ನು ತನ್ನ ಸ್ವಂತ ಮಗನಾಗಿ ಆರಿಸಿಕೊಂಡಿರುವುದು ಅಬ್ರಹಾಮನ ಆಶೀರ್ವಾದಗಳನ್ನು ಹೊಂದುವುದಕ್ಕಾಗಿ, ಅದ್ಭುತಗಳನ್ನ ಹೊಂದುವುದಕ್ಕಾಗಿ, ಮೇಲುಗಳನ್ನು ಹೊಂದುವುದಕ್ಕಾಗಿ, ಶ್ರೇಷ್ಠ ಆಶೀರ್ವಾದಗಳನ್ನು ಹೊಂದುವುದಕ್ಕಾಗಿ, ಸಮೃದ್ಧಿ ಹೊಂದುವುದಕ್ಕಾಗಿ. ಆದುದರಿಂದ ಆ ಪರಾತ್ಪರನನ್ನ ಹಿಂಬಾಲಿಸು, ಪರಾತ್ಪರನೊಟ್ಟಿಗೆ ಸಮಯ ಕಳಿ, ಪರಾತ್ಪರನನ್ನ ಆಧಾರ ಮಾಡಿಕೊ, ಪರಾತ್ಪರನ್ನ ನಿರೀಕ್ಷಿಸು. ಆ ಪರಾತ್ಪರನಾದ ದೇವರು ನಿನ್ನ ಜೀವಿತದಲ್ಲಿ ಅದ್ಭುತಗಳು ಮಾಡ್ತಾನೆ. ಪರಾತ್ಪರನು ನಿನ್ನನ್ನ ನಡೆಸುವಂತವನಾಗಿದ್ದಾನೆ. ಆತನೇ ಆಶ್ರಯ ದುರ್ಗ. ಒಂದು ಸಾರಿ ಆತನೊಟ್ಟಿಗೆ ಒಂದಾಗು. ಬಾ ಇವತ್ತು. ಎಷ್ಟೇ ದೂರ ಹೋಗಿರು, ಎಷ್ಟೇ ಕಣ್ಣೀರಿನಲ್ಲಿರು, ಎಷ್ಟೇ ವೇದನೆಯಲ್ಲಿರು, ಎಷ್ಟೇ ಟೆನ್ಷನ್ಸ್ನಲ್ಲಿರು, ಇವತ್ತು ಯೇಸುವಿನ ಬಳಿಗೆ ಬಾ. ಮೊಣಕಾಲೂರಿ, ಅಪ್ಪ, ನನಗೆ ನೀನು ಬೇಕು, ನನಗೆ ನಿನ್ನ ಸಮ್ಮುಖ ಬೇಕು, ನಿನ್ನ ಸಾನ್ನಿಧ್ಯ ಬೇಕೆಂಬುದಾಗಿ ಪ್ರಾರ್ಥಿಸು. ಆ ಪರಾತ್ಪರನು ಸಮಸ್ತವನ್ನು ಬದಲಾಯಿಸಿ ಅನೇಕರಿಗೆ ಆಶೀರ್ವಾದವಾಗಿ ಮಾರ್ಪಡಿಸ್ತಾನೆ. God bless you.